ಸಮಸ್ತ ಕನ್ನಡ ಜನತೆಗೆ ನನ್ನ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹಂಸ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳಿರೋ ನಮ್ಮ ನಾಡಕವಿ ಕುವೆಂಪು ಅವರ ಮಾತಿನಂತೆ Denmark ಅಲ್ಲಿ ಇವತ್ತು ನಾವು ಕನ್ನಡ ರಾಜ್ಯೋತ್ಸವ ಹಾಗೂ ದೀಪಾವಳಿ ಹಬ್ಬವನ್ನ ಆಚರಿಸ್ತಾ ಇದ್ದೀವಿ. ಈ ವರ್ಷ ಸಂಭ್ರಮ ಜಾಸ್ತಿನೇ ಇದೆ. ಏನಕ್ಕೆ ಅಂದ್ರೆ Denmark ಅಲ್ಲಿ ಕನ್ನಡಿಗರು Denmark ಕನ್ನಡ ಕೂಟ ಅನ್ನೋ ಕನ್ನಡ ಸಂಘವನ್ನ ಕಟ್ಟಿ ಹತ್ತು ವರ್ಷ ಆಗಿದೆ. ದಶಕದ ಸಂಭ್ರಮ ಆಚರಣೆಯಲ್ಲಿದ್ದೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ದಶಕದ ಸಂಭ್ರಮ, ಕನ್ನಡ ರಾಜ್ಯೋತ್ಸವ ಜೊತೆಗೆ ದೀಪಾವಳಿ ಹಬ್ಬವನ್ನ ಆಚರಿಸ್ತಾ ಇದೀವಿ. ನಾವಿವಾಗ ಕಾರ್ಯಕ್ರಮ ನಡೆಯೋ ಜಾಗದಲ್ಲೇ ಇದೀವಿ. ಒಳಗೆ ಬಹಳಷ್ಟು ಕನ್ನಡಿಗರಿದ್ದಾರೆ, ಬನ್ನಿ ಮಾತಾಡ್ಸೋಣ. ಈಗ ನಮ್ ಜೊತೆ Denmark ಕನ್ನಡ ಕೂಟದ ಪ್ರೆಸಿಡೆಂಟ್ ಆದ ಸಿಂಚನ ಅರ್ಜುನ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸಿಂಚನ ಅವರೇ, ಮೊದಲನೇದಾಗಿ ಅಭಿನಂದನೆಗಳು.
ಧನ್ಯವಾದಗಳು.
ಹತ್ತು ವರ್ಷದ ದಶಕದ ಸಂಭ್ರಮವನ್ನು ಆಚರಿಸ್ತಾ ಇದ್ದೀರಾ.
ಹೌದು.
ನಮ್ಮ Karnataka ದ ಹೆಮ್ಮೆ ಕನ್ನಡ ರಾಜ್ಯೋತ್ಸವ ಜೊತೆಗೆ ದೀಪಾವಳಿ ಹಬ್ಬವನ್ನ ಸತತವಾಗಿ ಹತ್ತು ವರ್ಷಗಳಿಂದ ಆಚರಿಸ್ತಾ ಬಂದಿದ್ದೀರಾ. ಜೊತೆಗೆ ಇವತ್ತು ದಶಕದ ಸಂಭ್ರಮ, ಇದ್ರ ಬಗ್ಗೆ ನಮಗೆ ತುಂಬಾ ಹೆಮ್ಮೆ ಮತ್ತೆ ಪ್ರೀತಿ ಇದೆ. ನೀವು Denmark ಕನ್ನಡ ಕೂಟ ಶುರು ಆದಾಗ್ಲಿಂದ ಇಲ್ಲಿವರೆಗೂ ಜರ್ನಿ ನೋಡ್ಕೊಂಡ್ ಬಂದಿದ್ದೀರಾ, ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು Denmark ಕನ್ನಡ ಕೂಟನ ಮೊದಲನೆಯಾಗಿ ಸ್ಥಾಪಿಸಿದ್ದು ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ. ಅಲ್ಲಿಂದ ನಮ್ದು ಹತ್ತು ವರ್ಷಗಳ ಜರ್ನಿ. ಉದ್ದೇಶ ಏನಿತ್ತು ಅಂತಂದ್ರೆ, ಇಲ್ಲಿರುವಂತ ಕನ್ನಡಿಗರನ್ನೆಲ್ಲ ಒಟ್ಟಿಗೆ ಸೇರಿಸ್ಬಿಟ್ಟು ನಮ್ದು ಒಂದು ಕಮ್ಯುನಿಟಿನ ಬಿಲ್ಡ್ ಮಾಡ್ಬೇಕು ಅಂತ, ಹಾಗೆ ನಮ್ದು Karnataka ದ ಕಲ್ಚರ್, ಟ್ರೆಡಿಷನ್ ಎಲ್ಲದನ್ನು ಹೇಗೆ ನಾವು ನಮ್ಮ ಪೀಳಿಗೆಗೆ ಹೇಗೆ ಪಾಸ್ ಆನ್ ಮಾಡ್ಬೇಕು ಅಂತ ನಾವು ಯೋಚನೆ ಮಾಡಿದಾಗ ನಮಗೆ ಒಂದು ಈ ತರ ಸಂಘ ಮಾಡೋಣ, ಸಂಘ ಮಾಡಿದ್ಮೇಲಿಂದ ನಾವು ಆ ವಿವಿಧವಾದ ಕಾರ್ಯಕ್ರಮಗಳನ್ನ ಮಾಡ್ಬಿಟ್ಟು ಹೀಗೆ ನಾವು ನಮ್ಮ ಪೀಳಿಗೆಗೆ ಅವ್ರಿಗೂ ಕನ್ನಡನ ಹೇಳ್ಕೊಟ್ಟು ಕನ್ನಡನ ಕಳ್ಸೋಣ ಅಂತ ಉದ್ದೇಶದಿಂದ ನಾವು ಈ Denmark ಕನ್ನಡ ಕೂಟನ ಸ್ಥಾಪನೆ ಮಾಡಿದ್ವಿ.
ನೀವು Denmark ಅಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ನಾವು ಹತ್ತು ವರ್ಷ ಬಂದಿದ್ದಾಗ್ಲಿಂದನೂ ನಾವು ಕನ್ನಡಿಗರನ್ನ ಹುಡುಕ್ತಾ ಇದ್ವಿ. ಹಾಗೆ ನಮಗೆ ಒಳ್ಳೆ ಸ್ನೇಹಿತರು ಸಿಕ್ಕಿದ್ರು. ಒಂಬತ್ತು ಜನ ಸೇರ್ಕೊಂಡು ಒಂದು ಸಂಘನ ನಾವು ಸ್ಥಾಪಿಸಿದ್ವಿ. ಅಲ್ಲಿಂದ ನಾವು ಹೀಗೆ ವಿವಿಧವಾದ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬರ್ತಾ ಇದೀವಿ ಹಾಗೂ ಹೆಚ್ಚು ಹೆಚ್ಚು ಕನ್ನಡಿಗರನ್ನ ಭೇಟಿನೂ ಮಾಡ್ತಾ ಇದೀವಿ.
ಸೂಪರ್. ನಾನ್ ನೋಡ್ದಂಗೆ ಆ, ಮೂರು ವರ್ಷದಿಂದ ತುಂಬಾ ಯಶಸ್ವಿಯಾಗಿ ನೀವು ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ. We are very proud of you. ಜೊತೆ ನಮ್ ವೀಕ್ಷಕರಿಗೆ ಯಾವ್ದಾದ್ರು ಒಂದು ಸಂದೇಶ ಹೇಳಕ್ ಇಷ್ಟಪಡ್ತೀರಾ? ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಖಂಡಿತ. ನಾವು ಕಷ್ಟಪಟ್ಟು ಈ ಕನ್ನಡ ಸಂಘನ ಇಲ್ಲಿ ಶುರು ಮಾಡಿದೀವಿ. ಇಲ್ಲಿ ಇರೋರು, Denmark ನಲ್ಲಿ ಇರೋರು ನಮ್ಗೆ ಬಂದು ಪ್ರೋತ್ಸಾಹನೆ ಕೊಟ್ರೆ ಅದೇ ನಮಗೆ ಹೆಚ್ಚು ಖುಷಿ. ಹಾಗೂ ಆ, ಸ್ವ ಸ್ವಯಂ ಸೇವಕರು ತುಂಬಾ ಅಗತ್ಯ. ಯಾಕಂದ್ರೆ ಇದೆಲ್ಲ ವಾಲಂಟಿಯರಿಂಗ್ ವರ್ಕ್ ಮಾಡ್ತಾ ಇರೋದು ನಾವು. ಹಾಗೆ ಎಲ್ಲರೂ ಬಂದು ನಮ್ಗೆ ಪ್ರೋತ್ಸಾಹಿಸಿದ್ರೆ ಇನ್ನು ನಾವು ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡೋದಿಕ್ಕೆ ನಮಗೂ ಉತ್ತೇಜನ ಬರುತ್ತೆ. ಧನ್ಯವಾದಗಳು.
Thank you, thank you Sinchana. ಈಗ ನಮ್ಮ ಜೊತೆ Denmark ಕನ್ನಡ ಕೂಟದ ಅಡ್ವೈಸರಿ ಬೋರ್ಡ್ ಮೆಂಬರ್ಸ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಇಬ್ರಿಗೂ. ಮೊದಲನೇದಾಗಿ ಅಭಿನಂದನೆಗಳು ದಶಕದ ಸಂಭ್ರಮವನ್ನ ಆಚರಿಸ್ತಿರೋದಕ್ಕೆ. Denmark ಕನ್ನಡ ಕೂಟ ಶುರುವಾದಾಗ್ಲಿಂದ ಇಲ್ಲಿವರೆಗೂ ದಶಕದ ಸಂಭ್ರಮದವರೆಗೂ ನೀವು ಜರ್ನಿಯನ್ನ ನೋಡ್ಕೊ ಬಂದಿದ್ದೀರಾ. ಈ ವಿಷಯದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮಸ್ಕಾರ. ಆ, ನಾವು Denmark ಕನ್ನಡ ಕೂಟ ಸ್ಟಾರ್ಟಿಂಗ್ ಇಂದ ಇದ್ವಿ. ನಾವು ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ Denmark ಕನ್ನಡ ಕೂಟವನ್ನು ಒಂಬತ್ತು ಫ್ರೆಂಡ್ಸ್ ಸೇರ್ಕೊಂಡು ಮಾಡಿದ್ವಿ. ಅದನ್ನ ಆಮೇಲೆ ಹರ್ಲೇವ್ ಕಮ್ಯೂನಲ್ಲಿ ರಿಜಿಸ್ಟರ್ ಮಾಡಿದ್ದೀವಿ. ಈ ದಿನ ನಮ್ಗೆ ನಮ್ಮ ಆ, Denmark ಕನ್ನಡ ಕೂಟ ಸಂಘಕ್ಕೆ ಹತ್ತನೇ ವಾರ್ಷಿಕೋತ್ಸವ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಸೊ ತುಂಬಾ ಜನ ಬರ್ತಾ ಇದ್ದಾರೆ.
Denmark ಕನ್ನಡ ಕೂಟ ಸ್ಥಾಪಿಸಿದ ಉದ್ದೇಶ ಆ, ಇಲ್ಲಿಯ ಕನ್ನಡಿಗರನ್ನ ಒಟ್ಟುಗೂಡಿಸೋದು ಮತ್ತೆ ಆ, ಕನ್ನಡ Karnataka ದ ಭಾಷೆ, ಕಲೆ, ಸಂಸ್ಕೃತಿ ಮತ್ತು ಪರಂಪರೆಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥದ್ದು. ಶುರುವಿನಲ್ಲಿ ಬ- ಒಂದು ಐವತ್ತು ಅರವತ್ತು ಜನ ಇದ್ರು. ಇವಾಗ ಒಂದು ಮುನ್ನೂರು ಹತ್ರ ಹತ್ರ ಬರ್ತಾರೆ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು. ಇದು ಬಹಳ ಖುಷಿ ಆಗುತ್ತೆ. ಇದು ಒಂದು ಮರವಾಗಿ ಬೆಳೆದಿದೆ. ಇದು ಹೀಗೆ ಬೆಳೀತಾ ಹೋಗ್ಲಿ, ಇನ್ನೂ ಜ- ಬಹಳ ಜನರಿಗೆ ಆಶ್ರಯ ಕೊಡ್ಲಿ, ಇಲ್ಲಿಂದ ದ- ಬಹಳ ಅತಿ ದೊಡ್ಡ ಪ್ರತಿಭೆಗಳು ಮೂಡಿ ಬರ್ಲಿ ಅಂತ ಆಶಿಸ್ತೇವೆ.
ನೀವಿಬ್ರು ಎಷ್ಟು ವರ್ಷದಿಂದ Denmark ಅಲ್ಲಿ ಇದ್ದೀರಾ?
ನಾನು ಇಪ್ಪತ್ತೈದು ವರ್ಷ ಆಗ್ತಾ ಇದೆ ಈ ವರ್ಷಕ್ಕೆ.
ನಮ್ದು ಮೂವತ್ತು ವರ್ಷ ಆಯ್ತು.
ತುಂಬಾ ತುಂಬಾ ಹಳಬ್ರನ್ನ ಮೀಟ್ ಮಾಡ್ತಾ ಇದ್ದೀನಿ ನಾನು. ಹಂಗಾದ್ರೆ ಇಷ್ಟು ವರ್ಷದಿಂದ Denmark ಅಲ್ಲಿ ಇದ್ದೀರಲ್ಲ, ನಿಮ್ಗೆ ಯಾವ ಒಂದು ವಿಷಯ Denmark ತುಂಬಾ ಇಷ್ಟ ಆಗತ್ತೆ?
ಮೊದಲು Denmark ಅಲ್ಲಿ ನೋಡಿ ಇಂಡಿಯನ್ಸ್ ತುಂಬಾ ಕಡಿಮೆ ಇದ್ರು. ಆಮೇಲೆ ಬರ್ತಾ ಬರ್ತಾ ಇಂಡಿಯನ್ಸ್ ತುಂಬಾ ಆದ್ರು. ಆಮೇಲೆ ಈಗ ನೋಡಿದ್ರೆ ನಮ್ಮ Karnataka ದವರೇ ತುಂಬಾ ಜನ ಇದ್ದಾರೆ. ಒಂದು ಖುಷಿ ಏನಂದ್ರೆ ನಮ್ಮ ಇಂಡಿಯನ್ಸ್ Karnataka ದವರು ತುಂಬಾ ತುಂಬಾ ಜನ ಬರೋದ್ರಿಂದ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ಎಲ್ಲರನ್ನು ಎಲ್ಲ ಫಂಕ್ಷನ್ ಅಲ್ಲಿ ನೋಡ್ಲಿಕ್ಕೆ ತುಂಬಾ ಖುಷಿ ಆಗ್ತದೆ. ಹಾಗೆ ರಾಜ್ ಹೇಳಿದಾಗೆ ನಾವು ಇನ್ನೂರರಿಂದ ಮುನ್ನೂರು ಜನ ಬರ್ತಾ ಇದ್ದಾರೆ. ಹಾಗೂ ತುಂಬಾ ಒಂದು ವಾಲಂಟಿಯರ್ಗಳ ಸಪೋರ್ಟ್ ಇಂದ ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ಆಗ್ತಾ ಇದೆ. ಸೊ ಎಲ್ಲರಿಗೂ ನಾವು ತುಂಬಾ ಹೃತ್ಪೂರ್ವಕ ವಂದನೆಯನ್ನು ಹೇಳ್ಬೇಕಾಗತ್ತೆ ಈ ಸಂದರ್ಭದಲ್ಲಿ.
ಗಾಂಧೀಜಿಯವರು ಕನಸು ಕಂಡ ಒಂದು ದೇಶ ಅಂದ್ರೆ ಇದು ಅನ್ಬೋದು. ರಾತ್ರಿ ಎಷ್ಟೇ ಮಧ್ಯರಾತ್ರಿಯಲ್ಲಿ ಒಬ್ಬರೇ ಹೆಂಗಸರು ಧೈರ್ಯವಾಗಿ ಹೊರಗೆ ಓಡಾಡ್ಕೊಂಡು ಬರ್ಬೋದು ಅಂತ ಒಂದು ವಿದೌಟ್ ಎನಿ ಕ್ರೈಮ್ ಬಹಳ ಚೆನ್ನಾಗಿ ಇದೆ ಈ ದೇಶದಲ್ಲಿ. ಸೊ ಇದೊಂದು ದೊಡ್ಡ ಒಂದು ಸಂಗತಿ ಅನ್ಬೋದು.
ನಾವು ಇದನ್ನ ಒಪ್ತೀವಿ. ನಮ್ಮ ವೀಕ್ಷಕರಿಗೆ ಯಾವ ಒಂದು ಸಂದೇಶ ಕೊಡೋದಕ್ಕೆ ಇಷ್ಟಪಡ್ತೀರಾ?
ನಾನು ನಮ್ಮ ವೀಕ್ಷಕರಿಗೆ ಏನ್ ಹೇಳೋದಂದ್ರೆ, ನೀವು ಬನ್ನಿ, ನಮ್ಮ ಜೊತೆ ಕೈ ಜೋಡಿಸಿ ಈ ಸಂಘವನ್ನ ಇನ್ನೂ ದೊಡ್ಡದಾಗಿ ಬೆಳೆಸೋಣ. ಹಾಗೂ ನಮ್ಮ Karnataka ದವರು ಇನ್ನೂ ತುಂಬಾ ಜನ ಇದ್ದಾರೆ, ಆದ್ರೆ ತುಂಬಾ ಜನ ನಮ್ಮ ಪ್ರೋಗ್ರಾಮಿಗೆ ಬರ್ ಬರ್ತಾ ಇಲ್ಲ. ಸೊ ನಮ್ಮ ಒಂದು ಇಚ್ಛೆ ಏನಂದ್ರೆ ಎಲ್ಲರೂ ಬನ್ನಿ, ಜೊತೆಯಲ್ಲಿ ಮಾಡೋಣ. ಸೊ ಇದು ನಮ್ಮ ಸಂಘ, ನಿಮ್ಮೆಲ್ಲರ ಸಂಘ ಅಂತ ಒಟ್ಟುಗೂಡಿಸಿ ಮುಂದೆ ಇನ್ನೂ ಚೆನ್ನಾಗಿ ಆಚರಿಸೋಣ ಅಂತ ಆಶಿಸ್ತೇನೆ.
ಯಾವುದೇ ಒಂದು ಸ್- ಕಲೆ ಸಂಸ್ಕೃತಿ ಉಳಿಬೇಕಂದ್ರೆ ಭಾಷೆ ಮುಖ್ಯ. ಸೊ ನಾವು ಇಲ್ಲಿ Denmark ಕನ್ನಡ ಶಾಲೆ ಅಂತ ಶುರು ಮಾಡಿದೀವಿ. ಯಾರ್ಯಾರು ಸಣ್ಣ ಮಕ್ಕಳಿದ್ದಾರೋ ನೀವು ಅವರಿಗೆ ಶಾಲೆಗೆ ಸೇರಿಸಿ, ಕನ್ನಡ ಕಲಿಸಿ, ಉಳಿಸಿ ಮತ್ತು ಬೆಳೆಸಿ.
ಸೂಪರ್. ಹೌದು, ಇದ್ರ ಬಗ್ಗೆ ನಾನು ಕೇಳಲೇಬೇಕು. Denmark ಕನ್ನಡ ಶಾಲೆ ಯಾವ ವರ್ಷದಲ್ಲಿ ಆರಂಭಿಸಿದ್ರಿ?
ಕೋವಿಡ್ ಆಗೋ ಮುಗಿದು ಒಂದು ವರ್ಷಕ್ಕೆ ಶುರು ಮಾಡಿದ್ವಿ. ಸೊ ಇವಾಗ ಐದು ವರ್ಷ ಆಗ್ತಾ ಬಂತು.
ಆರು ಏಳು ಜನರಿಂದ ಮಕ್ಕಳಿಂದ ಶುರುವಾಗಿದ್ದು ಇವಾಗ ಒಂದು ಹತ್ತು ಹದಿನೈದು ಮಕ್ಕಳಿದ್ದಾರೆ. ಮತ್ತೆ ಎಲ್ಲ ಶಿಕ್ಷಕರು ಎಲ್ಲರೂ ಆ, ಅವರದೇ ಒಂದು ತ್ಯಾಗ ಮನೋಭಾವದಿಂದ ಬರ್ತಾರೆ ಜನ ಮಕ್ಕಳಿಗೆ ಕಲಿಸ್ಬೇಕು ಅನ್ನೋದು. ಸೊ ಇದು ಎಲ್ಲ ಒಂದು ಒಳ್ಳೆ ಆ, ಕಾರ್ಯಕ್ರಮಗಳು ನಡೀತಾ ಇದೆ. ನೀವೆಲ್ಲರೂ ಬಂದು ಸೇರಿ, ಇದು ನಿಮ್ಮ ಸಂಘ.
ಹೌದು, ಖಂಡಿತ ಎಲ್ಲಾ ಟೀಚರ್ಸ್ ಗಳು ವಾಲಂಟಿಯರ್ ವರ್ಕ್ ಮಾಡ್ತಾರೆ. ಅದ್ರ ಬಗ್ಗೆ ನಾವು ಆ, ಹೆಮ್ಮೆ ಮತ್ತೆ ಖುಷಿ ಪಡ್ಲೇಬೇಕು. ಇಬ್ರು ತುಂಬಾ ಚೆನ್ನಾಗಿ ಮಾತಾಡಿದ್ರಿ, ಧನ್ಯವಾದ. ಕನ್ನಡ ಕೂಟದ ಬೋರ್ಡ್ ಮೆಂಬರ್ ವಿನಯ್ ಅವರಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಮೊದಲನೇದಾಗಿ ನಮಸ್ಕಾರ ವಿನಯ್, ಅಭಿನಂದನೆಗಳು.
Thank you,
ದಶಕದ ಸಂಭ್ರಮವನ್ನು ಆಚರಿಸ್ತಾ ಇದ್ದೀರಾ.
thank you.
Denmark Kannada Koota ಶುರು ಆದಾಗ್ಲಿಂದ ಇಲ್ಲಿವರೆಗೂ ದಶಕದ ಸಂಭ್ರಮವರೆಗೂ ನೀವು ಜೊತೆಲಿದ್ದೀರಾ.
ಹೌದು,
ಇದ್ರ ಬಗ್ಗೆ ಏನಾದ್ರೂ ಹಂಚ್ಕೊಳ್ಳೋದಾದ್ರೆ, ಏನಾದ್ರು ಹೇಳೋದಾದ್ರೆ ಏನ್ ಹೇಳ್ತೀರಾ?
Denmark Kannada Koota ಸ್ಟಾರ್ಟ್ ಆಗಿ ಟೂ ತೌಸಂಡ್ ಫಿಫ್ಟೀನಲ್ಲಿ ಸ್ಟಾರ್ಟ್ ಆಗಿದ್ದು. ಸೊ ಅವಾಗಲಿಂದ ಇವಾಗ ತನಕ ತುಂಬ ಪ್ರೋಗ್ರಾಮ್ಸ್ ಅಂತೂ ಆಗಿದೆ. ಟೂ ತೌಸಂಡ್ ಸೆವೆಂಟೀನಲ್ಲಿ ನಾವು ವಾಟ್ಸಪ್ ಗ್ರೂಪ್ನು ಕ್ರಿಯೇಟ್ ಮಾಡಿದ್ವಿ. ಅವಾಗ ನಮಗೆ ಹತ್ತು ಫ್ಯಾಮಿಲಿ ಇದ್ದರು. ಇವಾಗ ಮುನ್ನೂರ ಐವತ್ತು ಫ್ಯಾಮಿಲಿ ತನಕ ಇದ್ದಾರೆ. ನಾವು ಯು- ವರ್ಷಕ್ಕೆ ಯುಗಾದಿ ಮತ್ತು ರಾಜ್ಯೋತ್ಸವ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದ್ವಿ. ಇವಾಗ ಫುಡ್ ಫೆಸ್ಟಿವಲ್, ಪಾಟ್ಲಾಕ್ ಮತ್ತು ಸ್ಪೋರ್ಟ್ಸ್ ಆಕ್ಟಿವಿಟೀಸ್, ನಾನಾ ಥರ ಆಕ್ಟಿವಿಟೀಸ್ ನಾವು ಸ್ಟಾರ್ಟ್ ಮಾಡಿದ್ವಿ ವರ್ಷಕ್ಕೆ.
ಸೂಪರ್.
ಆ, ಮತ್ತೆ ಇವಾಗ ನಮ್ಮ ಸ್ಪಾನ್ಸರ್ಸು ಸಿಕ್ಕಿರೋದ್ರಿಂದ ನಮ್ಗೆ ತುಂಬ ಪ್ರೋತ್ಸಾಹನೂ ಇದೆ. ಸೊ ಹಿಂಗೆ ಮುಂದೆ ನಿಮ್ಮ ಪ್ರೋತ್ಸಾಹ ಮತ್ತೆ ಎಲ್ಲ ಸ್ಪಾನ್ಸರ್ಸ್ ಇಂದ ಇನ್ನೂ ಮುಂದೆ ಬರುತ್ತೀವಿ ಅನ್ನೋ ನಂಬಿಕೆನೂ ಇದೆ.
ಖಂಡಿತ ನಮಗೂ ಅಷ್ಟೇ, ನೀವ್ ಹೀಗೆ ಕನ್ನಡ ಕಾರ್ಯಕ್ರಮಗಳನ್ನ ಆಚರಿಸ್ತಾ ಇರೋದು ನಮಗೂ ಖುಷಿ, ನಮಗೂ ಹೆಮ್ಮೆ ಇದೆ ಇದ್ರ ಬಗ್ಗೆ. Thank you. ಜೊತೆಗೆ ನೀವು Denmark ಅಲ್ಲಿ ಎಷ್ಟು ವರ್ಷದಿಂದ?
Thank you. ನಾನು Denmark ಅಲ್ಲಿ ಆಲ್ಮೋಸ್ಟ್ ಟೆನ್ ಇಯರ್ಸ್ ಇಂದ ಇದ್ದೀನಿ.
ಹಾ,
ಸೊ ಬಂದಾಗ್ಲಿಂದಾನು ಈ ಸಂಘಕ್ಕೆ ನಾವು ನಾವು ಮತ್ತೆ ಇನ್ನ ಎಲ್ಲಾರು ಸೇರಿ ಆ, ನಡ್ಸ್ಕೊಂಡೇ ಹೋಗ್ತಾ ಇದ್ದೀವಿ.
ಓಕೆ. Denmark ಅಲ್ಲಿ ಇಷ್ಟು ವರ್ಷದಿಂದ ಇದ್ದೀರಲ್ಲ, Denmark ನ ಯಾವ ಒಂದು ವಿಷಯ ನಿಮ್ಗೆ ಬಹಳ ಇಷ್ಟ?
Denmark ಅಲ್ಲಿ ಆ, ಪ್ರತಿಯೊಂದನ್ನು ಹೇಳ್ಬೋದು. Denmark ವೆದರ್ ಒಂದ್ ಸ್ವಲ್ಪ ಮೋಸ ಇದ್ರೂನು ಆ, ಇಲ್ಲಿ ಇರುವ ವರ್ಕ್ ಲೈಫ್ ಬ್ಯಾಲೆನ್ಸ್ ಇರ್ಬೋದು, ಆ, ಮತ್ತೆ ಆ, ಇಲ್ಲಿ ಒಂದು ಫ್ಯಾಮಿಲಿ ಬಾಂಡಿಂಗ್ ಇರ್ಬೋದು, ಮತ್ತೆ ಒಂದು ನೆಟ್ವರ್ಕಿಂಗ್ ಅಂತಾನೆ ಎಲ್ಲಾರನ್ನೂ ಕೊಡೋ ಇಂಟ್ರೆಸ್ಟ್ ಇರ್ಬೋದು.
ಹ್ಮ್
ಸೊ ಎಲ್ಲದಕ್ಕೂ ನಮ್ಗೆ ಟೈಮ್ ಇರುತ್ತೆ. ಡೆನ್ಮಾರ್ಕಿನ ಪೀಪಲ್ಸ್ ತುಂಬಾ ಒಳ್ಳೆಯವರು.
ಹ್ಮ್
ಫಸ್ಟ್ ಯೂಶಲಿ ಅವರು ಮಿಂಗಲ್ ಆಗಕ್ಕೆ ಸ್ವಲ್ಪ ಟೈಮ್ ತಗೊಂತಾರೆ. ಬಟ್ ಒಂದ್ಸಲ ಮಿಂಗಲ್ ಆದ್ರೆ ಅವ್ರು ನಮ್ಮನ್ನ ಫ್ಯಾಮಿಲಿ ತರಾನೇ ಎಕ್ಸೆಪ್ಟ್ ಮಾಡ್ತಾರೆ. ಮತ್ತೆ ನ- ಇಲ್ಲಿರೋ ವರ್ಕ್ ಲೈಫ್ ಬ್ಯಾಲೆನ್ಸ್ ಮತ್ತೆ Denmark ನಿಮ್ಗೆಲ್ಲರಿಗೂ ಗೊತ್ತಿರೋ ಹಂಗೆ ವರ್ಲ್ಡ್ಸ್ ಹ್ಯಾಪಿಯೆಸ್ಟ್ ಕಂಟ್ರಿಯಲ್ಲಿ ಟಾಪ್ ಟೂ ಅಲ್ಲಿದೆ.
ಹೌದು ಹೌದು thank you, thank you so much ಮಾತಾಡಿದ್ದಕ್ಕೆ.
Thank you, thank you.
ಈಗ ನಮ್ ಜೊತೆ Denmark ಕನ್ನಡ ಕೂಟದ ಬೋರ್ಡ್ ಮೆಂಬರ್ ಆದ ರಂಜಿತ್ ಅವರು ನಮ್ ಜೊತೆ ಇದ್ದಾರೆ, ಅವರನ್ನ ಮಾತಾಡ್ಸೋಣ. ನಮಸ್ಕಾರ ರಂಜಿತ್, ಮೊದಲನೇದಾಗಿ ಅಭಿನಂದನೆಗಳು ದಶಕದ ಸಂಭ್ರಮಕ್ಕೆ.
ನಮಸ್ಕಾರ, ಧನ್ಯವಾದಗಳು.
ಆ, Denmark Kannada Koota ಶುರು ಆದಾಗ್ಲಿಂದ ಇಲ್ಲಿವರೆಗೂ ನೀವು ಈ ಜರ್ನಿಯನ್ನ ನೋಡ್ಕೊಂಡ್ ಬಂದಿದ್ದೀರಾ. ಈ ಜರ್ನಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆ, ಇದೊಂದು ನಾನು ಆಕ್ಚುಲಿ ಎಂಟು ವರ್ಷದಿಂದ ಇದ್ದೀನಿ ಇಲ್ಲಿ.
ಹ್ಮ್
ಸೊ ನಾನು ನಾಲ್ಕು ಐದು ಪ್ರೋಗ್ರಾಮ್ ಅನ್ನ ನೋಡಿದ್ದೇನೆ. ನಮ್ಗೆ ತುಂಬಾ ಮೆಂಬರ್ಶಿಪ್ ಆಗಿದೆ. ಮತ್ತೆ ನಾವು ಈಚ್ ಇಯರ್ ಬೇರೆ ಬೇರೆ ಪ್ರೋಗ್ರಾಮ್ ಮಾಡ್ಕೊ ಬರ್ತಿದ್ದೇವೆ. ಸೊ ಅದರಲ್ಲಿ ಈಗ ಯಕ್ಷಗಾನ ಆಗ್ತಿದೆ. ಸೊ ಕುಂದ ಕ- ಕರಾವಳಿದು.
ಹ್ಮ್
ಸೊ ಅದು ಸ್ಪೆಷಲ್ ಆಕ್ಚುಲಿ. ಆಕ್ಚುಲಿ ನಾವು ಅದು ಜರ್ಮನಿಯಿಂದ ಹೊರಗಡೆಯಿಂದ ಕರ್ಕೊಬಂದು ಅವರಿಗೆ ಇದು ಮಾಡ್ತಾ ಇದ್ದೇವೆ. So that is ಅಪ್ರಿಷಿಯೇಬಲ್.
ದಶಕದ ಸಂಭ್ರಮದ ಸ್ಪೆಷಲ್.
ಹೌದು, ದಶಕ ಸಂಭ್ರಮ ಸ್ಪೆಷಲ್. ಹೌದು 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 ಹೌದು. ಅದ್ ಬಿಟ್ರೆ ಮ್, ಈಗ ನಾವು ನಾಟಕ ಮಾಡಿ ಲಾಸ್ಟ್ ಇಯರ್ ನಾಟಕ ಮಾಡಿದ್ದೇವೆ, ಡ್ರಾಮಾ ಮಾಡಿದ್ದೇವೆ, ಯಕ್ಷ ಮತ್ತೆ ಭರತನಾಟ್ಯ. ಈ ವರ್ಷ ಭರತನಾಟ್ಯ ಮಾಡ್ತಾ ಇದ್ದಾರೆ. ಈಗ ಹರ್ಲೆ ಥಿಯೇಟರ್ ಬಯೋದಲ್ಲಿ ಮಾಡ್ತೇವೆ, ದೊಡ್ಡ ದೊಡ್ಡ ಸ್ಟೇಜ್. ಯಾಕಂದ್ರೆ ಮೊದಲು ಸಣ್ಣ ಸ್ಟೇಜ್ ಅಲ್ಲಿ ಮಾಡ್ತಿದ್ದೇವೆ. ಈ ಈ time I think around two hundred member ಬರ್ತಾ ಬಂದಿದ್ದಾರೆ. ಸೊ ದೊಡ್ಡ ಸ್ಟೇಜ್, ದೊಡ್ಡ ಆಪರ್ಚುನಿಟಿ ಆಸ್ ಹತ್ತನೇ ವರ್ಷದ ಮ- ಸಂಭ್ರಮಕ್ಕೆ ನಾವು ಮಾಡ್ತಿದ್ದೇವೆ.
ಅಂಡ್ ಯಕ್ಷಗಾನ ಯಕ್ಷಮಿತ್ರರನ್ನ ಜರ್ಮನಿಯಿಂದ ಕರ್ಸಿದ್ದೀರಾ, ಹೇಗ್ ಕರ್ಸಿದ್ರಿ?
ನಾವು ಹತ್ತನೇ ವರ್ಷಕ್ಕೆ ಏನೋ ಸ್ಪೆಷಲ್ ಜನರಿಗೆ ಕೊಡಬೇಕು, ಮೆಂಬರಿಗೆ ಕೊಡಬೇಕು ಅಥವಾ Denmark ಕನ್ನಡಿಗರಿಗೆ ಕೊಡ್ಬೇಕಂತೇಳಿ ಇತ್ತು. ಸೊ ಅದನ್ನ ನಾವು ಪ್ಲಾನ್ ಮಾಡಿದ್ದೇವೆ ಆಸ್ ಅ ಬೋರ್ಡ್. ಅದನ್ನ ಅವರಿಗೆ ಕಮ್ಯುನಿಕೇಟ್ ಮಾಡಿ, ಅವ್ರ ಹತ್ರ ಕಮ್ಯುನಿಕೇಟ್ ಮಾಡಿ, ಅವ್ರ ಹತ್ರ ಬರ್ಸಿ, ಸೊ ಅವರಿಗೆ ಅವರಿಗೆ ಒಂದು ಆಪರ್ಚುನಿಟಿ, ನಮಗೂ ನೋಡ್ಲಿಕ್ಕೆ ಬರ್ಬೇಕು. ಯಾಕಂದ್ರೆ ಆಮ್, ಈ ಕನ್ನಡದ ಕಲೆ ಉಂಟಲ್ಲ, ನಾವು ಆಕ್ಚುಲಿ India ದಿಂದ ಯಾರನ್ನ ಕರ್ಸ್ಬೇಕಂದ್ರೆ ಇಲ್ಲ, ನಮ್ಮಲ್ಲಿ ಇಲ್ಲಿ ಜರ್ಮನಿ ಇದ್ರು. ಸೊ ಹಾಗಾಗಿ ನಮ್ಗೆ ಖುಷಿ ಆಯ್ತು, ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಕರ್ಸಿದ್ದೇವೆ ನಾವು.
ಸೂಪರ್. ಕೊನೆಯದಾಗಿ ನಮ್ ವೀಕ್ಷಕರಿಗೆ ಯಾವ ಒಂದು ಸಂದೇಶನ ಕೊಡಕ್ ಇಷ್ಟಪಡ್ತೀರಾ?
ಆ, ಬನ್ನಿ, ನೀವು ಬನ್ನಿ. ಆಕ್ಚುಲಿ ಹತ್ತು ವರ್ಷದಿಂದ ಮ್, ಕನ್ನಡ Denmark ಕನ್ನಡ ಮ್, ನಡೀತಾ ಇದೆ. ಸೊ ಎಲ್ಲರೂ ಬನ್ನಿ, ನಾವು ಅದು ಹೇಳುದು. ಆಕ್ಚುಲಿ ನಾವು ಒಬ್ಬರೇ ಅಲ್ಲ, ನಾನೀಗ ನಾನೀಗ ಎಂಟು ವರ್ಷದಿಂದ ಇದ್ದೇನೆ. ಸೊ ಬೋರ್ಡಲ್ಲಿ ಈಗ ನಾಲ್ಕು ವರ್ಷದಿಂದ ಇದ್ದೇನೆ. ಸೊ ಬನ್ನಿ, ನೀವು ಬೋರ್ಡಿಗೆ ಬನ್ನಿ, ನೀವು ಕನ್ನಡ ನಮ್ಮ ಜೊತೆ ಸೇರಿ ಅಂತ ನಾನು ಹೇಳ್ತಾ ಇರೋದು. ಯಾಕಂದ್ರೆ ಹೇಳಿದ್ರೆ ನಮ್ಮ ಒಬ್ಬರಿಂದ ನಡೆಯೋದಿಲ್ಲ ಅದು. ಸೊ ಎಲ್ಲರೂ ಸೇರಿದ್ರೆ ಮಾತ್ರ ನಾವು ಕನ್ನಡಿಗರಾಗೋದು. ಸೊ ಅದಕ್ಕೆ ಬನ್ನಿ ಅಂತೇಳಿ ನಾನು ಕರೀತಾ ಇದ್ದೇನೆ.
ಧನ್ಯವಾದಗಳು ರಂಜಿತ್, ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ಈಗ ನಮ್ ಜೊತೆ Denmark ಕನ್ನಡ ಕೂಟದ one of the founding member Arjun ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಅರ್ಜುನ್.
ಎಲ್ಲರಿಗೂ ನಮಸ್ಕಾರ, ನಿಮಗೂ ನಮಸ್ಕಾರ.
Thank you. ಇವತ್ತು ದಶಕದ ಸಂಭ್ರಮ ನಡೀತಾ ಇದೆ Denmark ಕನ್ನಡ ಕೂಟದಲ್ಲಿ, ಇದ್ರ ಬಗ್ಗೆ ಎಷ್ಟು ಖುಷಿ ಇದೆ?
ನಮಗೆ ತುಂಬಾ ಖುಷಿ ಇದೆ. ನಾವು ಎರಡ್ ಸಾವಿರದ ಹದಿನೈದು ಇಸ್ವಿಯಲ್ಲಿ Denmark ಕನ್ನಡ ಕೂಟ ಶುರು ಮಾಡಿದ್ದೆ. ನನಗೆ ನನ್ನ ಕಣ್ಮುಂದೆನೇ ಇದೆ. ಅದ್ ಹೆಂಗೆ ಕಣ್ಮುಚ್ಚಿ ಕಣ್ ತೆರೆಯುವಷ್ಟೊತ್ತಿಗೆ ಹತ್ತು ವರ್ಷ ಆಗೋದು ಗೊತ್ತಾಗ್ತಾ ಇಲ್ಲ ನನಗೆ. ಬಟ್ ಇದೇ ಹರ್ಲೇವಲ್ಲಿ ನಾವು ಫಸ್ಟ್ ಇವೆಂಟ್ ಮಾಡೋ ಟೈಮಲ್ಲಿ ಸಮಯದಲ್ಲಿ ಒಂದೊಂದು ಬೀದಿಯಲ್ದು ಹಾಲ್ಸ್ಗೋಸ್ಕರ ಹುಡುಕ ಹುಡುಕ್ತಾರ ನೆನ್ಪುಗಳು ಬರ್ತಾ ಇದೆ ನನಗೆ. ಆಮೇಲೆ ನಾವು ನಲ್ವತ್ತು ಜನಕ್ಕೆ ಮಾಡಿರೋ ಇವೆಂಟ್ ಮಾಡಿರೋ ನೆನಪು ಬರ್ತಾ ಇದೆ ನನಗೆ. ಬಟ್ ಇವತ್ತು ನಾವು ಇನ್ನೂರ ಐವತ್ತು ಜನಕ್ಕೆ ಇವತ್ತು ಇವೆಂಟ್ ಮಾಡ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ಅದೆಲ್ಲದಕ್ಕೂ ನೀವು ಬೆಂಬಲ ಕೊಟ್ಟು ಈ ತರ ಕನ್ನಡ ಕೂಟ ಬೆಳೆಸ್ತಾ ಇರೋದಕ್ಕೆ ನಂಗೆ ತುಂಬಾ ಖುಷಿ ಇದೆ.
ಸೂಪರ್. ಇಷ್ಟು ವರ್ಷದಿಂದ Denmark ಅಲ್ಲಿ ಇದ್ದೀರಲ್ಲ, Denmark ನ ಯಾವ ಒಂದು ವಿಷಯ ನಿಮ್ಗೆ ಬಹಳ ಇಷ್ಟ?
Denmark ಅಲ್ಲಿ ಇವಾಗ ನಮ್ದು ಕಲ್ಚರ್ ಬಗ್ಗೆ, ಆಮೇಲೆ ನಮ್ಮ ಸಂಸ್ಕೃತಿನ ನಾವು ಯಾವುದೇ ಇಶ್ಯೂಸ್ ಇಲ್ಲದೆ, ಯಾವುದೇ ಪ್ರಾಬ್ಲಮ್ಸ್ ಇಲ್ಲದೆ ವ್ಯಕ್ತಪಡಿಸ್ಬೋದು. ಅದು ತುಂಬಾ ಫ್ರೀಡಮ್ ಇದೆ. And that is the easiest thing, because ನಮ್ಮ ಮಕ್ಕಳಿಗೆ ಇಷ್ಟು ದೂರ ಬಂದು ನಾವು ನಮ್ಮ ಕಲ್ಚರ್ನ ಇಂಪಾರ್ಟ್ ಮಾಡೋಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ತುಂಬಾ ಕಷ್ಟ. ಸೊ I think ಆ ಥರ ಫ್ರೀಡಮ್ ಇರೋದು, ಆ ಥರ ಫ್ರೀಡಮ್ ಕೊಟ್ಟಿರೋದು, ಅಂಡ್ ಆಲ್ಸೋ ಕಮ್ಯೂನ್ ಇಲ್ಲಿ ಏನಿದೆ ನಮ್ ಕಾರ್ಪೊರೇಷನ್ ಅಂತ India ದಲ್ಲಿ ಹೇಳ್ತೀವಿ, they support us and ನಮ್ ಬೆಂಬಲ ಕೊಟ್ಟು, ಈ ತರ ಫ್ರೀ ಹಾಲ್ಸ್ ಕೊಟ್ಟು ಅದೆಲ್ಲ ನಮಗೆ ಬೆಂಬಲ ಕೊಡ್ತಾ ಇರೋದ್ರಿಂದ ನಮ್ಗೆ ತುಂಬಾ ಖುಷಿ ಆಗುತ್ತೆ.
ಸೂಪರ್. ಈಗ ಕೊನೆಯದಾಗಿ ನಮ್ ವೀಕ್ಷಕರಿಗೆ ಏನ್ ಒಂದು ಸಂದೇಶ ಕೊಡಕ್ ಇಷ್ಟಪಡ್ತೀರಾ?
ಆ, ನಾವು ಇಷ್ಟು ದೂರ ಬಂದ್ಮೇಲೆ ನಮ್ಮ ನಾಡಿನ ಬಗ್ಗೆ, ಆಮೇಲೆ ನಮ್ಮ ದೇಶದ ಬಗ್ಗೆ ಹೆಮ್ಮೆ ತುಂಬಾ ಜಾಸ್ತಿ ಇನ್ನ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಅದರದ ವ್ಯಾಲ್ಯೂ ಆಗ್ಲಿ, ಆಮೇಲೆ ಎನಿ ಕಲ್ಚರ್ ಆಗ್ಲಿ, ಅದ್ರ ಮೇಲೆ ತುಂಬಾ ನಮ್ಗೆ ಹೆಮ್ಮೆ ಇದೆ. ಸೊ ಇಲ್ಲಿ ಬಂದು ನಾವು ಇದಿಷ್ಟು ಅದನ್ನ ಪ್ರೊಪಗೇಟ್ ಮಾಡ್ತಾ ಇದೀವಿ. ಬಟ್ ನೀವು ಭಾರತದಲ್ಲಿದ್ದು, ನಿಮ್ ನಮ್ಮ ನಾಡಲ್ಲಿದ್ದು ಕನ್ನಡವನ್ನೇ ಮಾತಾಡಿ, ಕನ್ನಡವನ್ನು ಬೆಳೆಸಿ, ಆಮೇಲೆ ಬೆಂಬಲಿಸಿ. ನಮಸ್ಕಾರ.
ಈಗ ನಮ್ಮ ಸ್ನೇಹಿತರಾದ ನಿಶಿತಾ ಮತ್ತೆ ಸುಮಂತ್ ಅವರು ನಮ್ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಹೇಳಿ ನಿಶಿತಾ, ಸುಮಂತ್ ಅವರೇ, ನೀವು ಎಷ್ಟು ವರ್ಷದಿಂದ Denmark ಅಲ್ಲಿ ಇದ್ದೀರಾ?
ಏಯ್ಟ್ ಇಯರ್ಸ್ ಇಂದ ಇದ್ದೀವಿ.
ಇಯರ್ಸ್ ಇಂದ ಇದ್ದೀರಾ?
ಹೌದು.
ಎಂಟು ವರ್ಷದಿಂದ Denmark ಅಲ್ಲಿ ಇದ್ದೀರಲ್ಲ, Denmark ಅಲ್ಲಿ ಯಾವ ಒಂದು ವಿಷಯ ನಿಮಗೆ ಬಹಳ ಇಷ್ಟ?
ಆ, ಸುಮಂತ್ ಅವ್ರು ಮಾತಾಡ್ತಾರೆ.
ಬಹಳ ಇಷ್ಟ ಅಂದ್ರೆ ಇಲ್ಲಿ stressless, plus work life balance, environment ಚೆನ್ನಾಗಿದೆ, ನೇಚರು, ಓಕೆ, ಮೇನ್ ಸ್ಟ್ರೆಸ್ಲೆಸ್.
ಹಾ ಹಾ
ಯಾರು ಯಾವ ತೊಂದರೆನೂ ಇಲ್ಲ, ಯಾವ ಹೆಡ್ಏಕು ಇಲ್ಲ ಇಲ್ಲಿ. ಆರಾಮಾಗಿ ನಿಮ್ಮ ಜೀವನ ನೀವು ಮಾಡ್ಕೊಂಡಿರ್ಬೋದು.
Denmark ಕನ್ನಡ ಕೂಟದಲ್ಲಿ ಇವತ್ತು ದಶಕದ ಸಂಭ್ರಮ ನಡೀತಾ ಇದೆ, ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇದು every year we will meet, like ಎರಡು ಸಲ ಏನೋ ಮೀಟ್ ಆಗ್ತೀವಿ almost most of the Kannada Ugadi, Kannada Rajyotsava.
Ugadi ಮತ್ತೆ ಕನ್ನಡ ರಾಜ್ಯೋತ್ಸವ.
But happy ಆಗುತ್ತೆ, ಎಷ್ಟೋ ಜನ ಹೊಸ ಫೇಸ್ಗಳು ನೋಡ್ತೀವಿ, ಎಷ್ಟೋ ಜನ ಮಾತಾಡ್ತೀವಿ. ಓಕೆ, ಹೀಗೆ ಸ್ವಲ್ಪ ಜನ ಮೀಟ್ ಆಗ್ತೀವಿ. ಮೋಸ್ಟ್ಲಿ ನಾವು ನೀವು ಇಲ್ಲೇ ಸಿಕ್ಕಿದ್ದು actually.
ಹೌದು
Okay, so our friendship continue ಆಯ್ತು ಆಲ್ಮೋಸ್ಟ್ ಟೂ ತ್ರೀ ಇಯರ್ಸ್ ಇಂದ, I think.
ಹೌದು
Okay, like even ಖುಷಿ ಆಗುತ್ತೆ.
ತುಂಬಾ ಖುಷಿ ಆಗುತ್ತೆ. ಇಲ್ಲಿ ಬಂದಾಗ ಎಲ್ರು ಕನ್ನಡ ಸಿಗ್ತಾರೆ, ಸೊ ತುಂಬಾ ಖುಷಿ ಆಗುತ್ತೆ.
ಹ್ಮ್ ಕಲ್ಚರಲ್ ಆಕ್ಟಿವಿಟೀಸ್ ಅದು ಇದು ಮಾಡ್ತಾರಲ್ಲ, ಸೊ ನೆಟ್ವರ್ಕಿಂಗ್ ಮೇನ್.
ಈಗ ನನ್ನ ಜೊತೆ ಇನ್ನ ಇಬ್ರು ಕನ್ನಡಿಗರು ಸಿಕ್ಕಿದ್ದಾರೆ, ಅವರು ಅವರ ಇಂಟ್ರೊಡಕ್ಷನ್ ಮಾಡ್ಕೊಂತ.
ನನ್ನ ಹೆಸರು ಸುಮಾ. ಆ, ನಾವು ಆ್ಯಕ್ಚುಲಿ ದಾವಣಗೆರೆ ಅವರು. ನಾ ಇಲ್ಲಿಗೆ ಬಂದು ನಾಲ್ಕು ವರ್ಷ ಆಯಿತು. ನನ್ನ ಹಸ್ಬೆಂಡ್ ಇಲ್ಲೇ ವರ್ಕ್ ಮಾಡ್ತಿರೋದು. ಸೊ ನಾವು ನನ್ನ ನನ್ನ ಮಗ ಇಲ್ಲೇ ಇರೋದು ಅವ್ರ ಜೊತೆ.
ನಾನು ಅನು ಅಂತ. ಆ, ನಾನು ನಾವಿಲ್ಲೇ ಆಲ್ಮೋಸ್ಟ್ ಒಂಬತ್ತು ವರ್ಷದಿಂದ ಇಲ್ಲಿದ್ದೀವಿ. ಹಾ ಹೌದು, ನಮ್ದು ಬೆಂಗಳೂರು, ಸೊ India ಅಲ್ಲಿ. ಸೊ ನನ್ನ ಹಸ್ಬೆಂಡ್ ಇಲ್ಲೇ ಕೆಲಸ, ಸೊ ಇಲ್ಲೇ ವರ್ಕ್ ಮಾಡ್ತಾ ಇರೋದು. ಸೊ ನನ್ನ ಮಗುನು ಇಲ್ಲೇ ಡೇನಿಶ್ ಕಿಂಡರ್ ಗಾರ್ಡನ್ಗೆ ಹೋಗ್ತಾನೆ. ಸೊ ಸ್ಕೂಲ್ ಇಲ್ಲೇ ಹೋಗ್ತಾನೆ ಡೇನಿಶ್ ಸ್ಕೂಲ್ಗೆ.
ಓಕೆ, ಇಬ್ರು ನಾಲ್ಕು ವರ್ಷ ಒಂಬತ್ತು ವರ್ಷದಿಂದ Denmark ಅಲ್ಲಿ ಇದ್ದೀರಾ. Denmark ಅಲ್ಲಿ ಇಷ್ಟು ವರ್ಷದಿಂದ ಯಾವ ಒಂದು ವಿಷಯ ನಿಮ್ಗೆ ಬಹಳ ಇಷ್ಟ ಆಗತ್ತೆ?
Denmark ಲ್ಲಿ ನೇಚರ್ ನಂಗೆ ತುಂಬ ಇಷ್ಟ ಆಗುತ್ತೆ.
ಹಾ ಹೌದು.
ಟ್ರಾಫಿಕ್ ಫ್ರೀ. ಆ ಬೇಜಾರು ಅಂದ್ರೆ ನಮ್ಮವರು ಅಂದ್ರೆ ಫ್ಯಾಮಿಲಿ ಇರಲ್ಲ ಅನ್ನೋದೊಂದು ಬೇಜಾರು ಬಿಟ್ರೆ ಇಲ್ಲಿ ತುಂಬಾ ವರ್ಕ್ ಕಲ್ಚರ್ ತುಂಬಾ ಇಷ್ಟ ಆಗುತ್ತೆ.
ಹೌ- ಹೌದು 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 ಮೇಯ್ನ್ ಆಗಿ ಇಲ್ಲಿ ಅಂದ್ರೆ India ಲಿ ಅಷ್ಟು ತುಂಬಾ ಪ್ರೆಷರ್ ಅನ್ಸುತ್ತೆ ವರ್ಕ್. ಮತ್ತೆ ಮೇಯ್ನ್ ಆಗಿ ಮಕ್ಳದ್ದು ಸ್ಕೂಲು ಅಂತೆಲ್ಲ ಬಂದ್ರೆ ಅಲ್ಲಿ ತುಂಬಾ ಪ್ರೆಷರ್ ಅನ್ಸುತ್ತೆ. ಇಲ್ಲಿ ಯಾವುದೇ ರೀತಿ ಪ್ರೆಷರ್ಸ್ ಇರಲ್ಲ, ತುಂಬಾ ಈಸಿ ಇರುತ್ತೆ ಕಿಂಡರ್ ಗಾರ್ಡನ್ ಆಗ್ಲಿ ಸ್ಕೂಲ್ ಆಗ್ಲಿ. ಮತ್ತೆ ವರ್ಕ್ ಲೈಫ್ ಚೆನ್ನಾಗಿದೆ ಇಲ್ಲಿ, ಈಸಿ. ಮೇಯ್ನ್ ಆಗಿ ಗರ್ಲ್ಸ್ಗೆ, ವುಮೆನ್ಸ್ಗೆ ತುಂಬಾ ಈಸಿ ಅನ್ಸುತ್ತೆ ಇಲ್ಲಿ, ನನ್ಗೆ ಪರ್ಸನಲಿ ಹಂಗ ಅನ್ಸುತ್ತೆ. ಸೊ ಇಲ್ಲಿ ಮೇಯ್ನ್ ಆಗಿ ಇಲ್ಲಿ ಏರ್ ಎಲ್ಲ ತುಂಬಾ ಕ್ಲೀನ್ ಆಗಿದೆ ಅನ್ಸುತ್ತೆ. ಸೊ ಹಂಗಾಗಿ ನನಗ್ ತುಂಬಾ ಇಷ್ಟ ಆಗುತ್ತೆ Denmark personally.
Safe and hygiene.
ಕೊನೆಯದಾಗಿ ನಮ್ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈ ತರ ಕನ್ನಡ ಈವೆಂಟ್ಸ್ ಎಲ್ಲ ನಡೆಯೋದು ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಮ್ದೇ ಪ್ರಪಂಚದಲ್ಲಿ ನಾವು ಮುಳುಗಿರ್ತೀವಿ, so Danish environment completely. So ಇಲ್ಲಿ ಒಂದ್ಸಲ ಈ ತರ ಕನ್ನಡ ಇವೆಂಟಿಗೆ ಬರೋದು, ಎಲ್ರೂನು ನೋಡೋದು, ಈಗ ನಾವೇ ನಮ್ಮನೆ ಫಂಕ್ಷನ್ಸ್ಗೆ ಹೋಗ್ತಾ ಇದೀವಿ ಅನ್ನೋ ಫೀಲ್, ಕನ್ನಡ ಕೇಳೋದು, ಸೊ ಅದೆಲ್ಲ ತುಂಬಾ ಚೆನ್ನಾಗಿದೆ. ಸೊ ಇದೇ ರೀತಿ ಇನ್ನೂ ಚೆನ್ನಾಗೆಲ್ಲ ಕಂಟಿನ್ಯೂ ಮಾಡಿದ್ರೆ ಕನ್ನಡ ಈವೆಂಟ್ಸು ಚೆನ್ನಾಗಿರುತ್ತೆ ಇನ್ನೂನು ಅಂತ. ಸೊ ಪರ್ಸ್ನಲಿ ನಮ್ಗೆ ಖುಷಿ ಆಗಿದೆ ಇವತ್ತು.
ನಮ್ಮವ್ರನ್ನ ಮೀಟ್ ಆಗ್ತೀವಿ ಅನ್ನೋದೇ ನಮಗೆ ತುಂಬಾ ಖುಷಿ.
ಹೌದು.
ಆ, ಹಿಂಗೆ ಬಾಳ ಬಾಳ ಇವೆಂಟ್ ಬರ್ಲಿ, ಸೊ ಆಚರಿಸೋಣ ಎಲ್ಲರೂ.
ಈಗ ನಮ್ ಜೊತೆ ನಮ್ಮ ಕನ್ನಡಿಗರಾದ ರಾಘವನ್ ಮತ್ತೆ ಶ್ರೀಹರಿ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಇಬ್ರಿಗೂ. ನೀವು ಎಷ್ಟು ವರ್ಷ ಆಯ್ತು Denmark ಬಂದು?
ಸುಮಾರು ಏಳು ವರ್ಷ ಆಯ್ತು.
ನೀವು?
ನಮ್ದು ಎಂಟು ವರ್ಷ ಆಗ್ತಾ ಇದೆ.
ಎಂಟು ವರ್ಷ. ಓಕೆ, ಇಬ್ರು ಏಳು ವರ್ಷ ಎಂಟು ವರ್ಷದಿಂದ Denmark ಅಲ್ಲಿ ಇದ್ದೀರಲ್ಲ, ಯಾವೊಂದು ವಿಷಯ ನಿಮ್ಗೆ Denmark ಅಲ್ಲಿ ಬಹಳ ಇಷ್ಟ ಆಗತ್ತೆ?
ಹಿಂಗ್ ವಾತಾವರಣ ಎಲ್ಲ ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಬಟ್ ನಮ್ಗೆ ಇಲ್ಲಿ ವಾತಾವರಣ ಎಲ್ಲರೂ ಈ ತರ ಸೇರೋದು ಎಲ್ಲ ಇಷ್ಟ ಆಗುತ್ತೆ.
ನಮ್ಗೆ ಅವ್ರು ಹೇಳ್ದಂಗೆ ಆ, ಇದುವರೆಗೂ ಎಲ್ಲ ಚೆನ್ನಾಗ್ ಆಗ್ತಾ ಇದೆ. ಸ್ಪೆಷಲಿ ಮಕ್ಕಳಿಗೆ ಎಜುಕೇಶನ್ ಇದು ಆ, ತುಂಬಾ ಚೆನ್ನಾಗಿದೆ ಇಲ್ಲಿ. They get lot of opportunities. ಆ ಆಪರ್ಚುನಿಟಿಯಿಂದ ಅವರು ಬೇರೆ ಬೇರೆ ಆಕ್ಟಿವಿಟೀಸ್ನ ಇದನ್ನ ಮಾಡ್ಬೋದು. ಆಮೇಲೆ ಇಂಥ ಒಕೇಶನ್ಸ್ ಇರುವಾಗ ಪ್ರದರ್ಶನ ಮಾಡಿ ತೋರಿಸ್ಬೋದು, ಅದು ಚೆನ್ನಾಗಿ.
Denmark ಕನ್ನಡ ಕೂಟ ದಶಕದ ಸಂಭ್ರಮವನ್ನ ಆಚರಿಸ್ತಾ ಇದೆ, ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬಾ ಖುಷಿ ಆಗ್ತಾ ಇದೆ. ಆ, ನಾನು ಅನ್ಕೊಂಡಿರ್ಲಿಲ್ಲ ಇದೊಂದು ಈ ತರ ಒಂದು ಒಕ್ಕೂಟ ಇದೆ ಹತ್ತು ವರ್ಷದಿಂದ ಅಂತೇಳಿ. ಸೊ ಹಾಗಾಗಿ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರಿಗೂ ಅಭಿನಂದನೆಗಳು.
ಹ್ಮ್, ನಾವು ಕನ್ನಡ ಕೂಟ ಗೊತ್ತಾಗಿ ಒಂದು ಫೈವ್ ಇಯರ್ಸ್ ಆಗ್ತಾ ಬಂತು. ಆದ್ರೆ ಅದ್ರದ್ದು ಏಳ್ಗೆನು ನಾವು ನೋಡ್ತಾ ಬರ್ತಾ ಇದೀವಿ. ಫಸ್ಟ್ ಎಷ್ಟು ಸ್ಮಾಲ್ ಗ್ರೂಪ್ ಅಲ್ಲಿ ಅವ್ರು ಸ್ಟಾರ್ಟ್ ಮಾಡಿದ್ದು ಇವಾಗ ತುಂಬಾ ಚೆನ್ನಾಗಿ ಇನ್ಕ್ರೀಸ್ ಆಗಿದೆ. ವಾಟ್ಸ್ಆಪ್ ಅಲ್ಲೆಲ್ಲ ಮೆಂಬರ್ಸ್ ಇನ್ಕ್ರೀಸ್ ಆಗಿದ್ದಾರೆ. ಒಳ್ಳೆ ನ್ಯೂಸ್ಗಳು ಬರ್ತಾ ಇರತ್ತೆ ಕನ್ನಡದ ಬಗ್ಗೆ. ಸೊ ಅದರಿಂದ ನಾವು ಇನ್ನ ಬೆಳೀಲಿ ಅಂತ ಒಂದು ಹಾರೈಸ್ತೀವಿ.
ಕೊನೆಯದಾಗಿ ನಮ್ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇನ್ನೂ ಎಷ್ಟೋ ಜನ ಕನ್ನಡಿಗರನ್ನ ನಾವು ಇಲ್ಲಿ ಮಿಸ್ ಮಾಡ್ಕೋತಾ ಇದೀವಿ. ಎಲ್ಲರೂ ಬನ್ನಿ, ಸೇರ್ಕೊಳ್ಳಿ. ನಮ್ಮ ಒಂದು ಕಲ್ಚರು, ಆಮೇಲೆ ನಮ್ಮ ಒಂದು ಭಾಷೆ ಎಲ್ಲ ಬೆಳೆಸ್ಬೇಕು. ಬೇರೆ ಆ, ಭಾರತೀಯರ ಜೊತೆಗೂ ಸೇರ್ಬೇಕು, ಬಟ್ ಆದ್ರೆ ಮೊದಲು ಕನ್ನಡದವರು ಜೊತೆಗೆ ಬಂದು ನಿಂತ್ಕೋಬೇಕು. ಅವಾಗ್ಲೇನೆ ಇದು ಮುಂದೆ ಸಾಗೋದು.
ಧನ್ಯವಾದ ಇಬ್ರಿಗೂ ಮಾತಾಡಿದ್ದಕ್ಕೆ.
ನಿಮ್ಗೂ ಅಷ್ಟೇ.
ಜೊತೆ ನಮ್ಮ ಸ್ನೇಹಿತರಾದ ಅವಿನಾಶ್ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅವಿನಾಶ್ ನಮಸ್ಕಾರ.
ಹಲೋ, ನಮಸ್ಕಾರ.
ಆ, ನೀವು ಯಾವ ಊರು ಮತ್ತೆ ಎಷ್ಟು ವರ್ಷದಿಂದ Denmark ಅಲ್ಲಿ ಇದ್ದೀರಾ?
ನಮ್ದು ನೇಟಿವ್ ಮೈಸೂರು.
ಹಾ,
ಆ, Denmark ಗೆ ಬಂದು ಆರು ತಿಂಗಳಾಯ್ತು.
ಆರ್ ತಿಂಗಳಾಯ್ತು. ಓಕೆ, Denmark ಅಲ್ಲಿ ಆರ್ ತಿಂಗಳಿಂದ ಇದ್ದೀರಾ ಅಲ್ಲ, ಯಾವ ಒಂದು ವಿಷಯ Denmark ಅಲ್ಲಿ ನಿಮ್ಗೆ ಬಹಳ ಇಷ್ಟ ಆಯ್ತು?
Denmark ಅಲ್ಲಿ ಏನ್ ಇಷ್ಟ ಆಯ್ತು ಅಂತಂದ್ರೆ ಇಲ್ಲಿನ ಕಾಮ್ನೆಸ್, ಇಲ್ಲಿ work culture, work life balance.
ಹ್ಮ್ ಹಾ, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಹೇಳಕ್ ಇಷ್ಟಪಡ್ತೀರಾ? ಕೊಡಕ್ ಇಷ್ಟಪಡ್ತೀರಾ?
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ನಮ್ ಜೊತೆ ಕಾರ್ತಿಕ್ ಅವ್ರು ಜಾಯಿನ್ ಆಗಿದ್ದಾರೆ. ಅವ್ರು ಯಾವ ಊರು, ಎಷ್ಟು ವರ್ಷದಿಂದ Denmark ಅಲ್ಲಿ ಇದ್ದಾರೆ ತಿಳ್ಕೊಳ್ಳೋಣ. ನಮಸ್ಕಾರ.
ನಾನು ಕಾರ್ತಿಕ್.
ಹಾ,
ನಾನು Denmark ಗೆ ಈಗಷ್ಟೇ ಬಂದಿದ್ದೀನಿ. ಲೈಕ್ ಅರೌಂಡ್ ತ್ರೀ ಮಂತ್ಸ್ ಆಯಿತು. I am quite new to Denmark, but ಇಲ್ಲಿ this is my first event. ಎಷ್ಟೊಂದು ಜನ ಕನ್ನಡಿಗರನ್ನ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಸೊ ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ ಇಲ್ಲಿ Denmark ಅಲ್ಲಿ ಇಷ್ಟು ಚೆನ್ನಾಗಿ ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದೀರಾ. ಸೊ ಅದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಧನ್ಯವಾದಗಳು.
ಈಗ ನಮ್ ಜೊತೆ Denmark ಕನ್ನಡ ಕೂಟದ ಬೋರ್ಡ್ ಮೆಂಬರ್ ಆದ ಸಂತೋಷ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. Denmark ಕನ್ನಡ ಕೂಟ ಶುರುವಾದಾಗ್ಲಿಂದ ಇಲ್ಲಿವರ್ಗುನು ದಶಕದ ಸಂಭ್ರಮದವರ್ಗುನು ಜರ್ನಿ ನೋಡ್ಕೊಂಡ್ ಬಂದಿದ್ದೀರಲ್ಲ, ಈ ಜರ್ನಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆ, ತುಂಬಾ ಖುಷಿ ಆಗುತ್ತೆ. ಆ, ನಾವು ಶುರು ಮಾಡಿದಾಗಿಂದ ಇದು ಹೇಗೆ ಬೆಳೆದಿದೆ, ಎಷ್ಟು ಜನ ಕೂಡಿದ್ದಾರೆ, ಆಮೇಲೆ ಎಷ್ಟು ಜನ ಕಾಂಟ್ರಿಬ್ಯೂಟ್ ಮಾಡಿ ಇದನ್ನ ಬೆಳೆಸಿದ್ದಾರೆ, ಅದನ್ನ ನೋಡ್ಲಿಕ್ಕೆ ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ನಮ್ಮ ಮಕ್ಕಳನ್ನೆಲ್ಲ ಇಂಥ ಒಂದು ಎಕ್ಸ್ಪೀರಿಯನ್ಸ್ ಸಿಗೋದಕ್ಕೆ ಅವ್ರಿಗೂ ಲಕ್ಕಿ ಅನ್ಸುತ್ತೆ, ಅದರಿಂದ ಬಹಳ ಖುಷಿ ಅನ್ಸುತ್ತೆ.
ಅಂಡ್ Denmark ಕನ್ನಡ ಶಾಲೆನಲ್ಲೂ ನೀವು ಆಕ್ಟಿವ್ ಆಗಿ ಇರ್ತೀರಾ ಅಲ್ವಾ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆ Denmark ಕನ್ನಡ ಶಾಲೆಯನ್ನ ಶುರು ಮಾಡಿದಾಗ ನಾನು ಅದರಲ್ಲಿ ಆಕ್ಟಿವ್ ಆಗಿದ್ದೆ. ಅದು ಶುರುವಾಗಿ ಈಗ ಒಂದು ಮೂರು ವರ್ಷ ಆಯ್ತು. ಸೊ ಅದು ಒಂದು ದೊಡ್ಡ ಸ್ಟೆಪ್ ಅಂತ ಹೇಳ್ತೀವಿ. ನಾವು ಸುಮಾರು ಅಸೋಸಿಯೇಷನ್ಸ್ ಮಾಡಿಲ್ಲ, ಸೊ ಅದನ್ನ ನಾವು ಮಾಡಿದ್ದೀವಿ. ಇನ್ನೊಂದಂದ್ರೆ Denmark ಕನ್ನಡ ಕೂಟಲ್ಲಿ ನಾವು ಫುಡ್ ಫೆಸ್ಟಿವಲ್ ಅನ್ನು ಮಾಡಿದ್ದೀವಿ. ಒಂದು ಮೂರು ವರ್ಷ ಆಯ್ತು, ಎರಡು ವರ್ಷ ಆಯ್ತು. ಸೊ ಹೀಗಾಗಿ ಎಲ್ ಎಲ್ಲರ ಸಪೋರ್ಟ್ ಇಂದ ಒಂದ್ ಎರಡ್ ಮೂರು ಹೊಸ ಆ, ಯಾವ್ದಾದ್ರು ಆಕ್ಟಿವಿಟೀಸ್ ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇನ್ನು ಮುನ್- ಇನ್ನು ಮುಂದೆ ಕೂಡ ಮಾಡ್ತಾ ಇದ್ದೀವಿ.
ಓಕೆ, ಇವತ್ತಿನ ಈವೆಂಟ್ ತುಂಬಾ ಸಕ್ಸಸ್ಫುಲ್ ಆಗಿ ಆಯ್ತು, ಎಲ್ಲ ಪರ್ಫಾರ್ಮೆನ್ಸ್ ತುಂಬಾ ಅದ್ಭುತವಾಗಿತ್ತು. ಜೊತೆಗೆ ಜರ್ಮನಿಯಿಂದ ಯಕ್ಷಮಿತ್ರ ತಂಡದವ್ರು ಬಂದು ಪರ್ಫಾರ್ಮೆನ್ಸ್ ಕೂಡ ಮಾಡಿದ್ರು. ಮುಂದಿನ ಆಯೋಜ ಆಯೋಜನೆಗಳ ಬಗ್ಗೆ ಏನಾದ್ರು ಹೇಳೋದಿದ್ಯಾ? ಹೇಳೋದು ಇಷ್ಟಪಡ್ತೀರಾ?
ಒಂದೇ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಿಮ್ದೆಲ್ಲ ಸಪೋರ್ಟ್ ಇಂದ ಇನ್ನೂ ಜಾಸ್ತಿ ದೊಡ್ಡದಾಗಿ ಇನ್ನೂ ಸುಮಾರು ಆಕ್ಟಿವಿಟೀಸ್ ನ ತಂದೆ ತರ್ತೀವಿ. ಈ ಸತಿ ಯಕ್ಷಗಾನನ ಫಸ್ಟ್ ಟೈಮ್ ತಂದಿದ್ದೀವಿ. ಮುಂದೆ ಇನ್ನೂ ಕೂಡ special performances, special activities, initiatives ತಂದೆ ತಂತೀವಿ.
ಅಂಡ್ ಕೊನೆಯದಾಗಿ ನಮ್ಮ ಆಡಿಯನ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆ, ಇವತ್ತು ಎಂಜಾಯ್ ಮಾಡಿದ್ರ ಅಂತ ಅನ್ಕೋತೀನಿ. ಮುಂದೆ ಕೂಡ ನಮ್ಮನ್ನ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿ, ನಮ್ಮ ಆ, ಕನ್ನಡ ಸಂಘವನ್ನು ಜಾಯ್ನ್ ಆಗಿಲ್ಲ ಅಂದ್ರೆ ಜಾಯ್ನ್ ಆಗಿ, ಆಮೇಲೆ ಜಾಯ್ನ್ ಆಗಿದ್ರೆ ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡಿ ಸಪೋರ್ಟ್ ಮಾಡಿ.
Okay, thank you so much. ನಮ್ ಜೊತೆ ಈಗ ಜರ್ಮನಿಯಿಂದ ಬಂದಿರೋ ಯಕ್ಷಮಿತ್ರ ತಂಡ ಇದಾರೆ, ಅವರನ್ನ ಮಾತಾಡ್ಸೋಣ. ಫಸ್ಟ್ ಅವ್ರ ಪರಿಚಯ ಮಾಡ್ಕೊಳ್ಳೋಣ. ನಿಮ್ ಹೆಸರು?
ನಮಸ್ಕಾರ, ನಾನು ಅಪೂರ್ವ ಬೆಳೆಯೂರ್.
ನಮಸ್ಕಾರ, ನಾನು ಶಶಿಧರ್ ನಾಯ್ರಿ.
ನಮಸ್ಕಾರ, ನಾನು ಪ್ರತೀಕ್ ಹೆಗಡೆ ಬೆಂಗ್ಳೆ.
ಅಂಡ್ ಇವ್ರು ಇವಾಗ ಇವ್ರ ಪರ್ಫಾರ್ಮೆನ್ಸ್ ನಾವು ನೋಡಿದೀವಿ. ಅಂಡ್ ಯಾರ್ಯಾರು ಯಾವ ಪರ್ಫಾರ್ಮೆನ್ಸ್ ಮಾಡಿದ್ರು ಅಂತ ಹೇಳಿ.
ನಾನು ಸುಗ್ರೀವನ ಪಾತ್ರ ಮಾಡಿದ್ದೆ.
ನಾನು ವಾಲಿಯ ಪಾತ್ರ ಮಾಡಿದ್ದೇನೆ.
ನಾನು ರಾಮನ ಪಾತ್ರವನ್ನು ಮಾಡಿದ್ದೆ.
ಓಕೆ, ಪರ್ಫಾರ್ಮೆನ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಅಂಡ್ ನಮ್ಮ ದಶಕದ ಸಂಭ್ರಮದಲ್ಲಿ ನೀವು ಭಾಗವಹಿಸಿದ್ದು ನಮ್ಗೆ ತುಂಬಾನೇ ಖುಷಿ ಆಯ್ತು. ನೀವು ಜರ್ಮನಿನಲ್ಲಿ ನಿಮ್ಮ ಈ ಯಕ್ಷಮಿತ್ರ ತಂಡನ ಹೇಗ್ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ ಅನ್ನೋದನ್ನ ಹಂಚ್ಕೊಳ್ಳೋದು.
ಖಂಡಿತ, ನಾವು ನಮ್ಮೆಲ್ಲರಿಗೂ ಯಕ್ಷಗಾನ ಅಂದ್ರೆ ಬಹಳ ಇಷ್ಟ. ಆ ಯಕ್ಷಗಾನದ ಬ್ಯಾಕ್ ಗ್ರೌಂಡ್ ಅಲ್ಲಿ ನಾವು ಬಂದಿರೋದು. ಆ, ಹಾಗಾಗಿ ನಾವು ಮಿತ್ರರೆಲ್ಲರೂ ಸೇರಿ ಯಕ್ಷಮಿತ್ರರು ಅಂತ ಹೇಳಿ ಒಂದು ಗ್ರೂಪ್ ಮಾಡ್ಕೊಂಡಿದ್ವಿ. ಆ ಯಕ್ಷಮಿತ್ರ ಗ್ರೂಪ್ ನಲ್ಲಿ ಆ, ಪ್ರತೀಕ್ ಇದ್ದಾರೆ, ನಮ್ಮ ಶಶಿ ಅವರಿದ್ದಾರೆ, ಹಾಗೂ ನಾನು ಅಪೂರ್ವ ಆ, ಒಟ್ಟಿಗೆ ಇರುವಂತವು ನಾವು. ಇನ್ನೂ ತುಂಬಾ ಜನ ಇದ್ದಾರೆ ಜರ್ಮನಿನಲ್ಲಿ. ನಾವು ಆ, ಹೀಗೆ ಎಲ್ಲರೂ ಆಸಕ್ತರು ಕಲೆಗೋಸ್ಕರ. ಆ, ಈ ಕಲೆಯನ್ನು ನಮ್ಮ ಯಕ್ಷಗಾನದ ಹೆಮ್ಮೆಯ ಕಲೆ, ಅದನ್ನ ನಾವು ಬೇರೆಯವರಿಗೆ ಪರಿಚಯ ಮಾಡ್ಕೊಳ್ಳೋಣ ಅಂತ ಹೇಳುವಂತ ದೃಷ್ಟಿಯಿಂದ ನಾವು ಯಕ್ಷಗಾನವನ್ನು ಮಾಡ್ತಾ ಬರ್ತಾ ಇದ್ದೇವೆ. ಜೊತೆಗೆ ಬರೀ ಕನ್ನಡದವರಿಗೆ ಮಾತ್ರ ರೀಚ್ ಆಗೋದಲ್ಲ, ನಾನ್ ಕನ್ನಡದವ್ರಿಗೆ ಕೂಡ ರೀಚ್ ಆಗಬೇಕು. ಯುರೋಪಿಯನ್ಸ್ ಕೂಡ ನಮ್ಮ ಆ, Karnataka ದ ಹೆಮ್ಮೆಯ ಕಲೆ ರೀಚ್ ಆಗಬೇಕು, ಗೊತ್ತಾಗಬೇಕು ಅವರಿಗೆ ನಮ್ಮಲ್ಲಿ ಇಂಥದ್ದೊಂದು ಕಲೆ ಇದೆ ಅಂತ ಹೇಳಿ. ಆ ಉದ್ದೇಶಕ್ಕಾಗಿ ಯಕ್ಷಗಾನ ಮಾಡ್ತಾ ಇದ್ದೇವೆ. ಇದೇ ಮೊದಲ ಬಾರಿಗೆ ಕಳೆದ ವಾರ ಇಂಗ್ಲಿಷ್ನಲ್ಲಿ ಕೂಡ ನಾವು ಯಕ್ಷಗಾನವನ್ನು ಮಾಡಿದ್ವಿ. ಆ, ಕನ್ನಡದ ಆಡಿಯನ್ಸ್ ಆಗಿರ್ಲಿಲ್ಲ ಅವರು, ಅದಕ್ಕೋಸ್ಕರ. ಜೊತೆಗೆ Denmark ನಲ್ಲಿ ಇದೇ ಪ್ರ- ಪ್ರಥಮ ಬಾರಿಗೆ ಯಕ್ಷಗಾನ ಅಂತ ಹೇಳುವಂಥದ್ದು ಆಗಿರೋದು. ಯಕ್ಷಗಾನ ಕಾಸ್ಟ್ಯೂಮು Denmark ಗೆ ಬಂದಿರೋದು ಇದೇ ಮೊದಲ ಬಾರಿಗೆ. ಯಕ್ಷಗಾನದ ವೇಷ ಒಂದು ಸ್ಟೇಜಿಗೆ ಬಂದಿದ್ದು ಇದೇ ಮೊದಲ ಬಾರಿಗೆ. ಅದನ್ನು ತುಂಬಾ ಆ, ಖುಷಿ ಆಯ್ತು. ನಮ್ಮ ಶಶಿ ಅವರು ಇವತ್ತಿನ ಪ್ರೋಗ್ರಾಮ್ ಬಗ್ಗೆ ಬೇಕಿದ್ರೆ ಹೇಳ್ತಾರೆ.
ಅಂದ್ರೆ ಇವತ್ತಿನ ಆಟ ನೀವು ನೋಡಿದ್ದೀರಾ, ಆ ಕತೆ ನಿಮ್ಗೆ ಗೊತ್ತಿರಬಹುದು. ಇದು ಆ, ವಾಲಿ ಸುಗ್ರೀವಂದು ಆ, ರಾಮಾಯಣದ ಒಂದು ಭಾಗ. ಸೊ ಈ ಪಾತ್ರದಲ್ಲಿ, I mean, ಇದು ಇಲ್ಲಿ ನಾವು ಮಾಡೋದು ತುಂಬಾ ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ನಾವು ಬೇರೆ ದೇಶದಲ್ಲಿದ್ದೇವೆ. ನಮ್ಮ ಮಕ್ಕಳಿಗೆ ನಮ್ಮ ರೂಟು, ನಮ್ಮ ಕಲೆ, ನಮ್ಮ ಸಂಸ್ಕೃತಿಯ ಪರಿಚಯ ಅನ್ನೋದು ತುಂಬಾ ಇಂಪಾರ್ಟೆಂಟು. ಮತ್ತು ಅವರಿಗೆ ನಮ್ಮ ರಾಮಾಯಣ ಮಹಾಭಾರತಗಳನ್ನ ಆ, ಓದುವಂಥ, ನೋಡುವಂಥ ಕೆಲವೊಂದು ಸನ್ನಿವೇಶ ಇಲ್ಲಿ ಇಲ್ಲದೆ ಇರಬಹುದು. ಹಾಗಾಗಿ ನಾವು ಈ ಭಾಗ, ಈ ಕೆಲವೊಂದು ರಾಮಾಯಣ ಮಹಾಭಾರತದ ಈ ಯಕ್ಷಗಾನದಲ್ಲಿ ಏ, ಮೂಲತಃ ಪುರಾಣದ ಪ್ರಸಂಗಗಳನ್ನು ಆಯ್ಕೊಂಡೇ ನಾವು ಕೆಲ ಆ, ಮ- ತೋರ್ಸ್ ಆ, ಅಂದ್ರೆ ಆ, ನಮ್ಮ ಪ್ರಸಂಗಗಳು ಪುರಾಣ ಪ್ರ- ಆ, ಪುರಾಣಕ್ಕೆ ಸಂಬಂಧಪಟ್ಟಿದ್ದಾಗಿರೋದ್ರಿಂದಾಗಿ ಇದು ಇಲ್ಲಿರುವಂತಹ ನಮ್ಮ ಮಕ್ಕಳಿಗೆ ನಮ್ಮ ಪುರಾಣಗಳನ್ನ ಕಲಿಸ್ಲಿಕ್ಕೆ ಒಂದು ಮಾಧ್ಯಮ ಆಗುತ್ತೆ. ಆ ನಿಟ್ಟಿನಲ್ಲಿ ಆ, ಇದೊಂದು ಒಳ್ಳೆ ಕೆಲಸ ಅಂತ ನಾನು ಭಾವಿಸ್ತೀನಿ.
ಮತ್ತೆ Denmark ಕನ್ನಡ ಕೂಟದ ಬಗ್ಗೆ ಹೇಳಬೇಕು ಅಂದ್ರೆ ತುಂಬಾ ಆರ್ಗನೈಸ್ ಆಗಿ ಮಾಡಿದ್ರು. ಯಕ್ಷ ಯಕ್ಷಗಾನವನ್ನ ಮೊದಲ ಬಾರಿ ಕರೆಸಿ ನಮ್ಮನ್ನ, ಆ, ನಾನು ಪೋಲೆಂಡ್ನಿಂದ ಬರೋದು, ಇವರು ಫ್ರಾಂಕ್ಫರ್ಟ್ ಇಂದ ಬರೋದು. ಅಲ್ಲಿಂದ ಇಲ್ಲಿ ಕರೆಸಿ ಒಳ್ಳೆ ಆತಿಥ್ಯ ಕೊಟ್ಟು ಒಳ್ಳೆ ಆ, ಒಳ್ಳೆ ಸ್ಟೇಜ್, ರಂಗಸ್ಥಳ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಯಕ್ಷಗಾನಕ್ಕೆ. ಆ, ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು, ಚೆನ್ನಾಗಿ ವ್ಯವಸ್ಥೆಗಳನ್ನ ಮಾಡಿದ್ರು. ಚೌಕಿ ಮನೆ ಆಗಿರ್ಲಿ, ವ್ಯವ- ಎಲ್ಲದನ್ನು ಚೆನ್ನ ಚೆನ್ನಾಗಿ ಮಾಡಿದ್ರು. ನಮ್ಗೆ ಏನೂ ತೊಂದರೆ ಆಗದೆ ಇರಂಗೆ ನೋಡ್ಕೊಂಡು ಒಂದು ಒಳ್ಳೆ ಆ, ಮತ್ತೆ ಆಡಿಯನ್ಸ್ ರೆಸ್ಪಾನ್ಸ್ ಕೂಡ ಬಹಳ ಚೆನ್ನಾಗಿತ್ತು. ಆ, ನಮ್ಗೆ ಎಲ್ಲಾ ಕಡೆ ಈ ತರ ಆಡಿಯನ್ಸ್ ಸಿಗಲ್ಲ. ಆಡಿಯನ್ಸ್ ನ ರೀಚ್ ಆಗಿ ಅವ್ರು ನಮ್ಗೆ ರೆಸ್ಪಾನ್ಸ್ ಮಾಡ್ತಾ ಇದ್ರೆ ನಮಗೂ ಉತ್ಸಾಹ ಬರುತ್ತೆ, ಇನ್ನು ಇನ್ನು ಚೆನ್ನಾಗಿ ಮಾಡ್ಬೇಕು ಅಂತ. ಇಲ್ಲಿ ತುಂಬಾ ಚೆನ್ನಾಗಿ ಸಿಕ್ತು. ಹಾಗಾಗಿ
ಹೌದು, ನಾವೆಲ್ಲ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
Thank you, thank you.
ಅಲ್ಲೆಲ್ಲ ನಿಮ್ದು ಫನ್ ಇರ್ತಾ ಇತ್ತು.
ಹಾ,
ಹಾ, ಹೌದು.
ಫನ್ ಎಲಿಮೆಂಟ್ಸ್ ಅದನ್ನು ಕೂಡ ನಾವು ಆಡ್ ಮಾಡ್ತೀವಿ.
ಹೌದು.
ಯಾಕೆಂದ್ರೆ ಆ, ನಾವು ಬಹಳ ಪ್ರಿಪೇರ್ ಮಾಡ್ತೀವಿ ಇದಕ್ಕೋಸ್ಕರ. ಆ, ಒಂದ್ ಕೆಲವೊಂದು ಸನ್ನಿವೇಶಗಳು, ಕೆಲವೊಂದು ಪ್ರಸಂಗಗಳು ತುಂಬಾ ಸೀರಿಯಸ್ ಆಗಿರುವಂತ ಪ್ರಸಂಗಗಳು. ಈ ವಾಲಿ ವಧೆ ಅನ್ನುವಂಥದ್ದು ತುಂಬಾ ಸೀರಿಯಸ್ ಆಗಿರುವಂತ ಪ್ರಸಂಗಗಳು. ಆ, ಅಲ್ಲಿ ಬರುವಂತ ಸನ್ನಿವೇಶಗಳು ಯಾವುದು ಜೋಕ್ ಆಗಿರೋದಿಲ್ಲ. ತುಂಬಾ ಕಷ್ಟದ ಸ್ಥಿತಿನಲ್ಲಿ ಇರ್ತಾರೆ ರಾಮ್, ಆ, ವಾಲಿ ಕೂಡ ಅಥವಾ ಸುಗ್ರೀವ ಕೂಡ. ಜೊತೆಗೆ ರಾ- ರಾಮ ಕೂಡ ಕಷ್ಟದ ಸ್ಥಿತಿಯಲ್ಲಿ ಇರ್ತಾನೆ, ಅವನ ಹೆಂಡತಿಯನ್ನು ಕಳೆದುಕೊಂಡಿರ್ತಾನೆ. ಅಂಥದ್ರಲ್ಲಿ ನಾವು ಕೆಲವೊಂದು ಕಡೆ ಫನ್ ಫ್ಯಾಕ್ಟರ್ಗಳನ್ನ ಆಡ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇದು ಒಂದು ಆ, ಆ, ರಂಗ ಸಜ್ಜಿಕೆನ ಆ, ರಂಗ ಸಜ್ಜಿಕೆ ಆಗಿದ್ದಕ್ಕಾಗಿ ಆಡಿಯನ್ಸ್ಗೆ ಎಲ್ಲದನ್ನೂ, ಎಲ್ಲ ರಸವನ್ನು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾರೆ. ಶೃಂಗಾರ, ದುಃಖ, ಹಾಸ್ಯ, ಹೀಗೆ ಒಬ್ಬ ಕಲಾವಿದನಾದವನು ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಅದನ್ನ ಅವಾಗ ಅವಾಗ ಕೊಡ್ತಾ ಇರಬೇಕು. ಒಂದು ಊಟ ಅಂದ್ರೆ ನಮ್ಗೆ ಹೇಗೆ ಖಾರದ ಪದಾರ್ಥ ಇರುತ್ತೆ, ಸ್ವೀಟಿನ ಪದಾರ್ಥ ಇರುತ್ತೆ, ಮೇನ್ ಆಗಿ ಅನ್ನ ಸಾಂಬಾರು ಇರುತ್ತೆ, ಹಾಗೆ ಕಲೆಯನ್ನು ನಾವು ಪ್ರದರ್ಶನ ಮಾಡುವಂತ ಸಂದರ್ಭದಲ್ಲಿ ಇದೆಲ್ಲದನ್ನೂ ಒಬ್ಬ ಕಲಾವಿದ ಮನಸ್ಸಿನಲ್ಲಿ ಇಟ್ಕೊಂಡು ಆ ಎಲ್ಲದನ್ನೂ ಕೊಡ್ಬೇಕಾಗುತ್ತೆ.
ಹಾಗಾಗಿ ನಾವು ಇವತ್ತು Denmark ನಲ್ಲಿ ಮಾಡಿದಂಥ ಯಕ್ಷಗಾನದಲ್ಲಿ ಇದೆಲ್ಲದನ್ನು ಸೇರಿಸಿ ಕೊಟ್ಟಿದ್ದೇವೆ ಅನ್ನೋದಕ್ಕೆ ಒಳ್ಳೆಯ ಆಡಿಯನ್ಸ್ನ ರೆಸ್ಪಾನ್ಸು ಖಂಡಿತ ಸಾಕ್ಷಿ. ತುಂಬಾ ಖುಷಿಯಾಗಿದೆ Denmark ಇಗೆ ಬಂದಿದ್ದು. ಆ, ತುಂಬಾ ಜನ ಸಿಕ್ಕಿದವರು ಮತ್ತೆ ಮಾಡುವ ಯಕ್ಷಗಾನ ಅಂತ ಹೇಳಿ ಹೇಳ್ತಾ ಇದ್ದಾರೆ, ಮತ್ತೆ ಮಾಡೋಣ, ಮತ್ತೊಂದು ಹೊಸ ಕಥೆ ಜೊತೆಗೆ ಮಾಡೋಣ ಅಂತ ಹೇಳಿ. ಆ, ಅದನ್ನ ಕೇಳಿದ್ರೆ ನಮಗೆ ಸಾರ್ಥಕ ಮನೋಭಾವ. ಯಾಕೆಂದ್ರೆ ಬಹಳ ಶಶಿ ಅವರು ಹೇಳಿದಾಗೆ ಬಹಳ ಕಷ್ಟಪಟ್ಟು ನಾವು ಬರ್ತೇವೆ. ಒಂದೊಂದು ಕಾಸ್ಟ್ಯೂಮ್ ನಮಗೆ ಹದಿನೈದು ಕೆಜಿ ಭಾರ ಇರುತ್ತೆ. ಆ, ಅಂಥದ್ದೆಲ್ಲ ಕಾ- ನಾಲ್ಕೈದು ಕಾಸ್ಟ್ಯೂಮ್ ತಗೊಂಡು ಅಲ್ಲಿಂದ ಇಲ್ಲಿಗೆ ಬಂದು ಮಾಡೋದು ಆ, ಬಹಳ ಕಷ್ಟ, ಪರಿಶ್ರಮ ಇರುತ್ತೆ ಹಿಂದೆ ಹಿಂದೆ. ಆ, ಆ ಪರಿಶ್ರಮಗಳೆಲ್ಲ ನಿಮ್ಮಂಥ ಒಳ್ಳೆ ಸ- ಸಹೃದಯ ಆಡಿಯನ್ಸು ನಮ್ಮನ್ನು ಅಪ್ರಿಷಿಯೇಟ್ ಮಾಡೋದಕ್ಕೆ ಮಾಡಿದ್ಮೇಲೆ ಮಾಡಿದಾಗ ನಮಗೊಂದು ಸಾರ್ಥಕತೆಯ ಭಾವ ಬರುತ್ತೆ. ಅದು ನಮ್ಗೆ ಬಹಳ ಸಂತೋಷ ಕೊಟ್ಟಿದೆ.
ಅಂಡ್ ಮೊಟ್ಟ ಮೊದಲ ಬಾರಿಗೆ ಯುರೋಪ್ ಅಲ್ಲಿ ವಾಲಿ ಸುಗ್ರೀವ ಕಥೆ ಯಕ್ಷಗಾನದ ಮೂಲಕ ಬಂದಿರೋದು, ಇದು ಇನ್ನೂ ಖುಷಿ ಆಗುವಂತಹ ವಿಷಯ. ಕೊನೆಯದಾಗಿ ನಮ್ ವೀಕ್ಷಕರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಯಕ್ಷಗಾನವನ್ನ ಉಳಿಸಿ, ಯಕ್ಷಗಾನವನ್ನ ಬೆಳೆಸಿ, ಯಕ್ಷಗಾನವನ್ನ ವಿಶ್ವಗಾನವನ್ನಾಗಿ ಮಾಡಿಸೋಣ.
ಅಷ್ಟೇ, ನ- ನಮ್ಮ ಸಂಸ್ಕೃತಿ, ನಮ್ಮ ಕಲ್ಚರ್ ಏನಿದೆ, ನಮ್ಮ ಪುರಾಣಗಳೇನಿದೆ, ಅದನ್ನೆಲ್ಲ ಇಟ್ಕೊಂಡು ಮುಂದುವರ್ಸ್ಕೊಂಡು ಮುಂದಿನ ನಮ್ಮ ಮಕ್ಕಳಿಗಾಗ್ಲಿ ಅಥವಾ ಜಗತ್ತಿಗೆ ಅದನ್ನ ಪರಿಚಯಿಸೋಣ. ಆ, ನಾವ್ ಎಲ್ಲಿದ್ದೀವೋ ಅಲ್ಲಿ ನಮ್ಮ ದೇಶದ, ನಮ್ಮ ರಾಜ್ಯದ ಆ, ಕಲೆಗಳನ್ನ ಪ್ರೋತ್ಸಾಹಿಸೋಣ ಅಂತ ಅಷ್ಟೇ ಹೇಳಿ.
ನಾವು ಯಕ್ಷಗಾನ ಅಂತ ಹೇಳಿ ಎಲ್ಲಿ ಕಿವಿಗೆ ಬೀಳತ್ತೋ ಯಾರು ಅನ್ನೋದಕ್ಕಿಂತಲೂ ಒಳ್ಳೆಯ ಯಕ್ಷಗಾನ ಕಲಿತು ಯಕ್ಷಗಾನವನ್ನು ಕಲಿತು ಮಾಡ್ತಾ ಇದ್ದಾರೆ ಅಂತ ಹೇಳಂದ್ರೆ ದಯಮಾಡಿ ಕನ್ನಡಿಗರಾದವ್ರು ನಾವೆಲ್ಲ ಒಟ್ಟಿಗೂಡಿ ಈ- ಈ ಕಲೆಯನ್ನ, ನಮ್ಮ ಕಲೆ ಇದು, ನಮ್ಮ ಹೆಮ್ಮೆ ಕಲೆ, Karnataka ದ ಕಲೆ ಇದು. ಈಗ ನಮ್ಮ ದೇಶದಲ್ಲಿ ವ- ಒಡಿಸ್ಸಿ ಇದೆ, ಒರಿಸ್ಸಾಕ್ಕೆ, ಆ, ತೆ- ನಮ್ಮಲ್ಲಿ ಮೋಹಿನಿಯಟ್ಟಂ ಇದೆ ಮ- ಕೇ- ಕೇರಳದಲ್ಲಿ. ಹಾಗೆ Karnataka ದಲ್ಲಿರುವಂತಹ ಹೆಮ್ಮೆಯ ಕಲೆ ಯಕ್ಷಗಾನ, ಅದು ಕನ್ನಡದವರಂತ ನಾವು ಸಪೋರ್ಟ್ ಮಾಡಿ, ಆ, ಯಾರೇ ಮಾಡಲಿ ಯಕ್ಷಗಾನವನ್ನು ಸಪೋರ್ಟ್ ಮಾಡಿ ಆ, ಬೆಳಕಿಗೆ ತರಬೇಕು ಅಂತ ಹೇಳೋದು ನಮ್ಮ ಉದ್ದೇಶ.
ಯಕ್ಷಮಿತ್ರದ ತಂಡದ ಜೊತೆ ಆ, ನಮ್ಮ Denmark ಆ, ಕನ್ನಡಿಗ ಅಜಿತ್ ಅವರು ಲಕ್ಷ್ಮಣನ್ ಪಾತ್ರ ಮಾಡಿದ್ರು. ಅವರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಕೇಳೋಣ.
ಆ, ಚೆನ್ನಾಗಿತ್ತು. ಇದು ಫಸ್ಟ್ ಟೈಮ್ ಮಾಡಿದ್ದು ಯಕ್ಷಗಾನದಲ್ಲಿ. ಮೊದ್ಲಿಂದ ಇಂಟ್ರೆಸ್ಟ್ ಇತ್ತು, ಬಟ್ ಮಾಡಿರ್ಲಿಲ್ಲ. ಸಡನ್ ಆಗಿ ಒಂದು ಅಪರ್ಚುನಿಟಿ ಸಿಕ್ತು, ಮಾಡಿದೆ, ಖುಷಿ ಆಯ್ತು. ಆ, ಒಂದ್ ಒಂದ್ ತಿಂಗಳು ಒಂದ್ ತಿಂಗಳು ಮಾಡಿಲ್ಲ, ಒಂದ್ ಸ್ವಲ್ಪ ಟೈಮ್, ಒಂದು ಒನ್ ವೀಕ್ ಹಂಗೆ ಪ್ರಾಕ್ಟೀಸ್ ಎಲ್ಲ ಮಾಡಿ, ರಿಹರ್ಸಲ್ ಎಲ್ಲ ಮಾಡಿ ಮಾಡಿದ್ವಿ. ಒಂದ್ಸಲ ಸಿಂಕ್, ಫೈನಲಿ ಒಂದ್ಸಲ ಸಿಂಕ್ ಆದ್ವಿ. ಸೊ ಓವರ್ ಆಲ್ ಚೆನ್ನಾಗಿತ್ತು, ನೈಸ್ ಎಕ್ಸ್ಪೀರಿಯನ್ಸ್.
ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ಎಲ್ಲಾರು.